ಸಾಧಕರಿಗೆ ಸನ್ಮಾನ ಹಾಗೂ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭವನ್ನು ಚನ್ನರಾಯಪಟ್ಟಣ ಟೈಮ್ಸ್ ಪಿಯು ಕಾಲೇಜಿನ ವತಿಯಿಂದ ಸರ್ಕಾರಿ ನೌಕರರ ಸಮುದಾಯ ಭವನದಲ್ಲಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ನ್ಯಾಯಾಧೀಶೆ ಕುಸುಮ, ಟೈಮ್ಸ್ ಎಜುಕೇಷನ್ ಟ್ರಸ್ಟ್ನ ಕಾರ್ಯದರ್ಶಿ ಬಿಕೆ ಗಂಗಾಧರ್, ಹಿರಿಯ ಪತ್ರಕರ್ತ ಜೆಆರ್ ಕೆಂಚೇಗೌಡ, ಟೈಮ್ಸ್ ಪಿಯು ಕಾಲೇಜಿನ ಪ್ರಾಂಶುಪಾಲ ಸುನೀಲ್ ಕುಮಾರ್, ಸಂಜಯ್ ಶ್ರೀಕಂಠ ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಟೈಮ್ಸ್ ಗಂಗಾಧರ್ ಮಾತನಾಡಿದ್ದಾರೆ.
ಸನ್ಮಾನಿತರಾದ ಶ್ರೀಮತಿ ಕುಸುಮಾ ವಿ, ಮಾನ್ಯ ಪ್ರಧಾನ ಸಿವಿಲ್ ನ್ಯಾಯ ಸೇವಾ ಪ್ರಾಧಿಕಾರ ಇವರನ್ನ ಉದ್ಘಾಟನಾ ನುಡಿಗಳನ್ನು.
ಮೊದಲನೇದಾಗಿ ಎಲ್ಲರಿಗೂ ಬೆಳಗಿನ ಶುಭಾಶಯಗಳು, ಶುಭೋದಯಗಳು ಅಂತ ನನಗೆ ಗೊತ್ತಾಗಿದೆ. ಆಲ್ರೆಡಿ ಆ ವಿದ್ಯಾರ್ಥಿಗಳು ವಿದ್ಯ ಹಾಗೂ ಕಾನೂನು ಅರಿವು ಕಾರ್ಯಕ್ರಮ ಹಾಗೂ ಈ ಟೈಮ್ಸ್ ವಿದ್ಯಾಸಂಸ್ಥೆ, ಅಂದರೆ ಪದವಿ ಪೂರ್ವ, ಈ ಒಂದು ದಿನ ನಾನು ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ. ಮೊದಲನೇ ಅಂದ್ರೆ ಎಲ್ಲ ಟೀಚರ್ಸ್ ಒಳ್ಳೆ, ಅಂದ್ರೆ ಅವರ ಸ್ಪೀಚಲ್ಲೇ ಗೊತ್ತಾಗುತ್ತೆ ಇಲ್ಲಿರುವಂತಹ.
ನನ್ನ ಕನಸು ನೂರು ಸ್ಕೂಲು. ನಂಗೆ ಗೊತ್ತು ನನಗೂ ಆಗಲ್ಲ ಅಂತ. ನಾನು ನೂರಂತ ಅನ್ಕೊಂಡಿದ್ದಕ್ಕೆ ಇವತ್ತು ಹತ್ತು ಮಾಡಿದ್ದೀನಿ. ಇನ್ನು ಓನ್ಲಿ ನೈಂಟಿ ಅಷ್ಟೇ, ಮಾಡೇ ಮಾಡ್ತೀನಿ. ನೀವೆಲ್ಲ ಇರ್ತೀರಾ? ಸ್ಮಾಲ್ ಎಕ್ಸಾಂಪಲ್ ಕೊಡ್ತೀನಿ. ನನ್ನ ಜನಗಳೆಲ್ಲ ಸೇರಿ ಒಂದು ದೇಶ ಕಟ್ಟಬೇಕು ಅಂತ ಅಮೆರಿಕ ಕಟ್ಟಕ್ಕೆ ನಿರ್ಧಾರ ಮಾಡ್ತಾರೆ. ಎಲ್ಲ ಬುದ್ಧಿವಂತರು ದೇಶ ವಿದೇಶಗಳಿಂದ ಕರೆಸ್ತಾರೆ ಅಮೆರಿಕಕ್ಕೆ. ಎಷ್ಟೇ ಟ್ಯಾಲೆಂಟ್ ಇದ್ರು, ಯಾರೇ ಇದ್ರು ಅವ್ರು ಅಮೆರಿಕ ಕರ್ಕೊಂಡು ಹೋಗ್ತಾರೆ. That is reason why America is growing like anything, why it's become super power. ಅಂದ್ರೆ ಪ್ರಪಂಚದಲ್ಲಿ ಅತ್ಯಂತ ಬುದ್ಧಿವಂತ ಏನು ಬ್ರೈನ್ ಅಂತ ಇರುತ್ತೋ, ಐಡಿಯಾಸ್ ಅಂತ ಇರುತ್ತೋ, ಥಾಟ್ಸ್ ಅಂತ ಇರುತ್ತೋ, ಎಲ್ಲವೂ ನನ್ನ ದೇಶದಲ್ಲಿ ಇರಬೇಕು ಅನ್ನೋ ಒಂದು ಹಂಬಲ ಆ ದೇಶಕ್ಕೆ. ಯಾವುದೇ ಜಾತಿ, ಯಾವುದೇ ವರ್ಗ, ಯಾವುದೇ ಬಣ್ಣ ಏನಾದ್ರೂ ಇರಲಿ, ಎನಿ ರೇಸ್, ನಥಿಂಗ್ ಅಲ್ಲೆಲ್ಲಿಲ್ಲ, ಎಲ್ಲ ನಮ್ಮಲ್ಲಿ ಬನ್ನಿ, ಅಮೆರಿಕ ಅನ್ನೋ ದೇಶನ ದೊಡ್ಡದಾಗಿ ಕಟ್ಟಬೇಕು ಅಂತ ನಿರ್ಧಾರ ಮಾಡ್ತಾರೆ. ಅಮೆರಿಕದ ಪ್ರೆಸಿಡೆಂಟ್ ಯಾರಾಗ್ತಾನೋ ಅವನು ಇಂದ್ರಲೋಕಕ್ಕೆ ಸಮಾನ ಅಮೆರಿಕ. ಇಂದ್ರಲೋಕಕ್ಕೆ ಯಾರು ರಾಜ ಇರ್ತಾನೋ ಅವನಿಗೆ ಸಮಾನ ಯಾರು? American president. ಯಾಕಂದ್ರೆ ಅಷ್ಟು ವೈಭೋಗ, ಅಷ್ಟು powerful. So if the person decided to do anything in the world ಅಂದ್ರೆ that will happen with an American president. You believe it. American president ಮನ್ಸ್ ಮಾಡಿದ್ರೆ ಪ್ರಪಂಚದಲ್ಲಿ ಏನ್ ಬೇಕಾದ್ರೂ ಮಾಡ್ಬೋದು ಅಂತ ದೊಡ್ಡ ಸ್ಟ್ರಾಂಗೆಸ್ಟ್ ದೇಶ. ಆ ದೇಶದ ಒಬ್ಬ ಪ್ರೆಸಿಡೆಂಟ್ ಆಗ್ಬೇಕು ಅಂದ್ರೆ ತುಂಬಾ ಕಷ್ಟ ಆಗಿರುತ್ತೆ. ತುಂಬಾ ತುಂಬಾ ದೊಡ್ಡ ವ್ಯಕ್ತಿಗಳು ಪ್ರೆಸಿಡೆಂಟ್ ಆಗಿರ್ತಾರೆ. ಅಬ್ರಹಾಂ ಲಿಂಕನ್ ಅಂತ ಒಬ್ಬರ ಹೆಸರು ಕೇಳಿದೀರಾ ಅನ್ಕೋತೀನಿ. ಎಲ್ಲಾದ್ರೂ ಕೇಳಿ ನೆನಪಿದ್ಯಾ? ಯಾರೇ ಬಂದಿದ ತಕ್ಷಣ ಎಲ್ಲ ಶ್ರೀಮಂತರು ನಗಾಡಕ್ ಸ್ಟಾರ್ಟ್ ಮಾಡ್ತಾರೆ. ಇವನು ನಮ್ಮ ಹತ್ರ ಬಂದಲ್ಲ, ಇವನು ಪ್ರೆಸಿಡೆಂಟ್ ಆಗಿದ್ನಲ್ಲ, ಇವ್ರ ತಂದೆ ಏನ್ ಕೆಲಸ ಮಾಡ್ತಿದ್ದ ಗೊತ್ತಾ, ಇವ್ರ ತಂದೆ ಏನ್ ಕೆಲಸ ಮಾಡ್ತಿದ್ದ ಗೊತ್ತಾ ಅಂತಾರೆ. ಇನ್ನೊಬ್ಬ ಪಕ್ಕದವ್ನು ಕೇಳ್ತಾನೆ, ಏನ್ ಕೆಲಸ ಮಾಡ್ತಿರೋ ತಂದೆ? ಅವ್ರ ತಂದೆ ನನ್ಗೆ ಶೂ ಹೊಲ್ ಕೊಡ್ತಿದ್ದ ಒಬ್ಬ ಅಂತ. ಎಲ್ಲರೂ ಅಂದ್ರೆ ಹೌದು, ಅವರ ನನ್ಗೂ ಅವನೇ ಶೂ ಹೊಲ್ದು ಕೊಡ್ತಿದ್ದ, ಅವ್ರ ತಂದೆ ಶೂ ಹೊಲ್ದು ಕೊಡ್ತಿದ್ದ ಅಂತ ಹೇಳ್ತಾನೆ. ಅವನು ಅಬ್ರಹಾಂ ಲಿಂಕನ್ನು ಎದ್ದು ನಿಂತ್ಕೊಂಡು ಮಾತಾಡ್ಬೇಕಾಗತ್ತ. ಅವಾಗ ಯಾರೊಬ್ಬ ಹಿಂದೆಯಿಂದ ಹೇಳ್ತಾನೆ, ಏಯ್ ನಿಂಗೆ ನೆನಪಿದ್ಯಾ, ನಿಮ್ಮಪ್ಪ ನನಗೆ ಶೂ ಹೊಲ್ ಕೊಡ್ತಿದ್ದ, ನೀನ್ ನನ್ಗೆ ಏನ್ ಮಾಡ್ಕೊಡ್ತೀಯಾ ಅಂತ ಕೇಳ್ತಾನೆ. ನೀನು ನಾನು ಆಗಿದ್ರೆ ಏನಂತ ಅನ್ಕೋತಿದ್ವಿ ಹೇಳು? ನನ್ಗೆ ನನ್ನ ತಂದೆ ಕೆಲಸ ಮಾಡೋ ಬಗ್ಗೆ ಕೀಳರಿಮೆ ಆಗ್ತಿತ್ತು. ಎಷ್ಟೋ ಬಾರಿ ರೈತ ಅಂತ ಹೇಳ್ಕೊಳಕ್ಕೆ ನಾಚ್ಕೋತಾರೆ, ನಮ್ಮ ತಂದೆ ಒಬ್ಬ ಮಾಸ್ಟರ್ ಅಂತ ಹೇಳ್ಕೊಳಕ್ಕೆ ನಾಚ್ಕೋತಾರೆ. ಸೊ ನಾನು ನಮ್ಮ ತಂದೆ ಒಬ್ಬ ಯಾರು ಅಂತ ಹೇಳಕ್ ನಾಚ್ಕೋತಾರೆ. ಧೈರ್ಯವಾಗಿ ಎದ್ದು ನಿಂತು ಏನಕ್ಕೋ ಅಬ್ರಹಾಂ ಲಿಂಕನ್ ಆತನ್ ಕೇಳೋ ಉತ್ತರ ಕೇಳ್ಕೊ. ಎದ್ದು ನಿಂತ್ಕೊಂಡು ಅಬ್ರಹಾಂ ಲಿಂಕನ್ ಹೇಳ್ತಾನೆ, Yes, ನನ್ನ ತಂದೆ ಶೂ ಹೊಲಿತಾ ಇದ್ದ, ನನಗೆ ಸಖತ್ ಹೆಮ್ಮೆ ಇದೆ. ನನ್ನ ತಂದೆ ಥರ ಯಾರು ಶೂ ಹೊಲಿತಾ ಇರಲಿಲ್ಲ. ಇಲ್ಲಿ ಕೂತಿರೋ ಯಾರು ಒಬ್ಬರಿಗೆ ಅವ್ನು ಹೊಲ್ದಿದ್ದ ಶೂಸಲ್ಲಿ ಕಂಪ್ಲೇಂಟ್ ಇದ್ರೆ ಹೇಳಿ, ನಾನು ಖಂಡಿತವಾಗ್ಲೂ ಮತ್ತೊಮ್ಮೆ ಅದನ್ನ ಅತಿ ಅದ್ಭುತವಾದ ಶೂ ಮಾಡಿಕೊಡ್ಸೋ ಪ್ರಯತ್ನ ಪಡ್ತೀನಿ. ನನ್ನ ತಂದೆ ಅಷ್ಟು ದೊಡ್ಡ ಶೂನ ಅಷ್ಟು ತುಂಬ ಸ್ವಚ್ಛವಾಗಿ ಸ್ವಚ್ಛ ಮನಸ್ಸಿನಿಂದ ಮಾಡ್ತಿರುವಂಥ ಒಬ್ಬ ವ್ಯಕ್ತಿ ನಾನು ನೋಡಿರ್ಲಿಲ್ಲ. ನಂಗೆ ತುಂಬಾ ಹೆಮ್ಮೆ ಇದೆ. ಏನಂತೀರಾ ಅಂತ ಅವ್ರಿಗೆ ಪ್ರಶ್ನೆ ಕೇಳ್ತಾನೆ. ಏನ್ ಕೆಲಸ ಮಾಡ್ತಾರೆ, ನಮ್ಮಮ್ಮ ಏನ್ ಕೆಲಸ ಮಾಡ್ತಾರೆ, ನಾವು ಎಲ್ಲಿಂದ ಬಂದ್ವಿ ಅನ್ನೋದು ಮುಖ್ಯ ಅಲ್ಲ ಮಕ್ಕಳ, ನಾವು ಎಲ್ಲಿಗೆ ಸಾಕ್ತೀವಿ ಅನ್ನೋದು ಮುಖ್ಯ ಆಗುತ್ತೆ. And you feel proud. ಸಮಾಜಕ್ಕೆ ಬೇಕಾದವ್ರನ್ನ, ದೇಶಕ್ಕೆ ಹೋರಾಡಿದವ್ರನ್ನ ಪಬ್ಲಿಸಿಟಿ ಕೊಡೋದನ್ನ ನೋಡಿದ್ದೀನಿ. ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಒಬ್ಬ ವ್ಯಕ್ತಿ ಗೆದ್ದಿದ್ದನ್ನ ಆ ಥರ ಸೆಲೆಬ್ರೇಟ್ ಮಾಡೋ ಒಂದು ಯಂಗ್ಸ್ಟರ್ಸ್ ನೀವು ಡೆವಲಪ್ ಆಗ್ತಿದ್ದೀರಾ ಅಂದ್ರೆ ಅದು ನಮ್ಗೆ ಅನಿಸ್ತಿತ್ತು ನನಗೆ, ನಾನು ಸರಿ ಇಲ್ವೋ ಅವ್ರು ಸರಿ ಇಲ್ವೋ ಅಂತ. ಅನ್ ಕೊನೆಗೆ ಅನ್ಕೊಂಡೆ ನಾನೇ ಸರಿ ಇಲ್ಲ ಅಂತ. ಸೊ ಅಂದ್ರೆ ನಿಮ್ಗಳ ಯಂಗ್ಸ್ಟರ್ಸ್ಗಳು ಯೋಚನೆ ಮಾಡಬೇಕಾದ ರೀತಿಗಳು, ದೃಷ್ಟಿಕೋನಗಳು ಇದಂದ್ರೆ ಅಷ್ಟು ದೊಡ್ಡ ರಿಸೋರ್ಸ್ ಪರ್ಸನ್ ನಿಮ್ಮ ಮುಂದೆ ಕೂತಿರುವಾಗ ಅವ್ರಿಗೆ ಸಿಕ್ಕುವಂಥದ್ದು ನೀವು ನೀವು ಕೊಡೋ ಗೌರವ ಚೇಂಜಸ್ ಆಗಿರ್ಬೇಕು ಆಲ್ವೇಸ್. ಓಕೆ.
ಟಿವಿ ಕರ್ನಾ ನ್ಯೂಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮತ್ತಷ್ಟು ಸುದ್ದಿಗಳಿಗಾಗಿ ಫಾಲೋ ಮಾಡಿ.